Shri Ram Jai Ram Jai Ram, Shri Ram Jai Ram Jai.
ವಾಗೀಶಾದ್ಯಾ ಸುಮನಸಃ ಸರ್ವಾರ್ಥಾನಾಮುಪಕ್ರಮೇ ಯಂ ನತ್ವಾ ಕೃತಕೃತ್ಯಾಸ್ಯುಃ ತಂ ನಮಾಮಿ ಗಜಾನನಂ. ದೋರ್ಭಿರ್ಯುಕ್ತಾ ಚತುರ್ಭಿಃ ಸ್ಫಟಿಕಮಣಿಮಯೀಮಕ್ಷಮಾಲಾಂ ದಧಾನ ಹಸ್ತೇನೈಕೇನ ಪದ್ಮಂ ಸಿತಮಪಿ ಚ ಶುಕಂ ಪುಸ್ತಕಂಚಾಪರೇಣ ಭಾಸಾ ಕುಂದೇಂದುಶಂಖಸ್ಫಟಿಕಮಣಿನಿಭಾ ಭಾಸಮಾನಾಸಮಾನ ಸಾಮೇ ವಾಗ್ದೇವತೇಯಂ ನಿವಸತು ವದನೆ ಸರ್ವದಾ ಸುಪ್ರಸನ್ನ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಅಸಾಧ್ಯಃ ಸಾಧಕಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ರಾಮದೂತ ಕೃಪಾಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಓಂ ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೆ ಅವತಾರವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ರತ್ನಾಕರಧೂತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಎಲ್ಲರಿಗೂ ನಮಸ್ಕಾರ. ಭಾರತೀಯ ಸಂಸ್ಕೃತಿಯನ್ನು ಪರಿಚಯ ಮಾಡಿಸುವಂತಹ ಎರಡು ಕಣ್ಣುಗಳಿದ್ದಾವೆ. ಅವುಗಳೆಂದರೆ ರಾಮಾಯಣ ಮತ್ತು ಮಹಾಭಾರತ, rama ಮತ್ತು ಕೃಷ್ಣ. ಇವರಿಬ್ಬರ ಮೂಲಕ ನಾವು ಸನಾತನ ಭಾರತೀಯ hindu ಸಂಸ್ಕೃತಿಯ ಸಂಪೂರ್ಣವಾದಂಥ ಪರಿಚಯವನ್ನು ಮಾಡಿಕೊಳ್ತೀವಿ. ಅದರಲ್ಲಿಯೂ ಕೂಡ ರಾಮಾಯಣ ಬಹಳ ಸನಾತನವಾಗಿರುವಂಥದ್ದು. ಇಡೀ ಜಗತ್ತಿನ ಮೊಟ್ಟ ಮೊದಲ ಆದಿಕಾವ್ಯ ರಾಮಾಯಣ.
ರಾಮಾಯಣವನ್ನು ರಚನೆ ಮಾಡಿದಂತಹ ವಾಲ್ಮೀಕಿ ಮಹರ್ಷಿ ಆದಿಕವಿ. ಅನೇಕರಿಗೆ ಈ ರಾಮಾಯಣದ ಬಗ್ಗೆ ಅನೇಕ ರೀತಿಯಾದ ಗೊಂದಲ ಇದೆ. ಏನು ಇದು ರಾಮಾಯಣ, ಇದು ಏನು ಶಾಸ್ತ್ರನೋ ಅಂತ ಕೆಲವರು, ಇನ್ನು ಕೆಲವರು ಇದು ರಾಮಾಯಣ ಚರಿತ್ರೆಯ ಅಂತ, ಮತ್ತು ಹಲವರು ಇದೇನಿದು ಕಾವ್ಯವ ಅಂಥೇಳಿ. ರಾಮಾಯಣ ಶಾಸ್ತ್ರವೂ ಹೌದು, ಚರಿತ್ರೆಯೂ ಹೌದು, ಹಾಗೆ ಕಾವ್ಯವೂ ಕೂಡ ಹೌದು. ಇದರಲ್ಲಿ ಯಾವುದನ್ನೂ ಕೂಡ ಬಿಟ್ಟಿಲ್ಲ. ಶಾಸ್ತ್ರವನ್ನು ಬಿಡದೆ ಚರಿತ್ರೆಯ ಆಧಾರವನ್ನು ಬಲವಾಗಿ ಇಟ್ಟುಕೊಂಡು, ಕಾಯ್ದಿಟ್ಟುಕೊಂಡು, ಅದರ ಜೊತೆಯಲ್ಲಿ ಕಾವ್ಯದ ಸೊಬಗನ್ನು ಉಳಿಸಿಕೊಂಡಿರುವಂಥದ್ದು. ಮತ್ತು ರಾಮಾಯಣ ಯಾರೋ ಒಬ್ಬ ಏನೋ ಒಂದು ಕಾವ್ಯ ಅಂಥೇಳಿ ಬರೆದದ್ದಲ್ಲ. ರಾಮಾಯಣವನ್ನು ರಚನೆ ಮಾಡಿದಂತಹ ಮಹಾಕವಿ ಕರಾಂತದರ್ಶಿ ಅವನು. ಯಾವುದೋ ಒಂದು ಏನೋ ಒಂದು ಬರಿಬೇಕು ಅಂತೇಳಿ ಬರೆದದ್ದಲ್ಲ. ಭಗವಂತನ ಸಂಕಲ್ಪದಂತೆ ಭಗವಂತನೇ ಈ ಭರತ ಭುವಿಯಲ್ಲಿ ಅವತರಿಸಿ ಮನುಷ್ಯನಾಗಿ ಅವನು ಪ್ರಕಟೀಕರಣನಾಗಿ ತನ್ಮೂಲಕ ಒಂದು ಜಗತ್ತಿಗೆ ಶ್ರೇಷ್ಠವಾದಂಥ ಒಂದು ಆದರ್ಶದ ಬದುಕನ್ನು ಕೊಟ್ಟು ಮನುಷ್ಯ ಹೇಗೆ ಇರಬೇಕು ಅನ್ನುವುದನ್ನು ತೋರಿಸಿಕೊಟ್ಟಿದ್ದಾನೆ ರಾಮಾಯಣದಲ್ಲಿ. ಈಗ ನಾವು ಈ ಮೂರನ್ನು ಸ್ವಲ್ಪ ನೋಡ್ತಾ ಹೋಗೋಣ. ಕಾವ್ಯ ಅಂತ ಹೇಳಿದ್ರೆ ಏನು? ಯಾವುದನ್ನು ನಾವು ಕಾವ್ಯ ಅಂಥೇಳಿ ಕರಿತೀವಿ? ಯಾವುದನ್ನು ನಾವು ಅನುಸಂಧಾನವನ್ನು ಮಾಡಿದಾಗ, ಯಾವುದನ್ನು ನಾವು ಓದಿದಾಗ ಅಥವಾ ನೋಡಿದಾಗ, ಕೇಳಿದಾಗ ಅದು ನಮ್ಮ ಮನಸ್ಸಿಗೆ ಒಂದು ರೀತಿಯಾದಂಥ ಅಪ್ಯಾಯಮಾನವಾದಂಥ ಅನುಭವವನ್ನು ತಂದುಕೊಡಬೇಕು. ಒಂದು ರೀತಿಯಾದಂತಹ ಆನಂದದ ಅನುಭವ ನಮಗೆ ಆಗಬೇಕು. ಈ ರೀತಿಯಾಗಿ ಇರುವಂತಹ ಒಂದು ಸಮೂಹಕ್ಕೆ ನಾವು ಕಾವ್ಯ ಅಂತ ಹೇಳ್ತೀವಿ, ವಾಕ್ಯಗಳ ಸಮೂಹಕ್ಕೆ. ಅದು ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಆಗಬೇಕು. ಅಲ್ಲಿ ಬರುವಂತಹ ಆನಂದದ ಸಂದರ್ಭ ಬಂದಾಗ ನಮ್ಮ ಮನಸ್ಸು ಆನಂದಗೊಳ್ಳಬೇಕು. ಅಲ್ಲಿ ದುಃಖದ ಸಂದರ್ಭ ಬಂದಾಗ ನಮ್ಮ ಮನಸ್ಸು ಅಯ್ಯೋ ಅಂಥೇಳಿ ಅನ್ನಬೇಕು. ಇನ್ಯಾವುದೋ ಒಂದು ಆಶ್ಚರ್ಯದ ಸಂದರ್ಭ ಬಂದಾಗ ವಾಹ್ ಆಹ್ ಅಂಥೇಳಿ ನಮ್ಮ ಮನಸ್ಸಿನಲ್ಲಿ ಭಾವನೆ ಬರಬೇಕು. ಹೀಗೆ ಓಹೋ ಅಯ್ಯೋ ಭೇಷ್ ಭಲೆ ಅನ್ನುವಂತಹ ಭಾವಗಳು, ಆ ಸಂತೋಷ ಅತಿಶಯದ ಒಂದು ರೀತಿಯಾದಂಥ ಒಂದು ಭಾವಗಳೇನಿದ್ದಾವೆ ಅದು ನಮ್ಮ ಒಳಗಿನಿಂದ ಸ್ಫುರಿಸಬೇಕು, ನಮ್ಮ ಎದೆಯಿಂದ ಹೃದಯದ ಆಳದಿಂದ ಹೊರಹೊಮ್ಮಬೇಕು. ಹೀಗೆ ಕರುಣೆಯೇ ಅಲ್ಲಿ ಪ್ರಧಾನವಾಗಿರುವಂಥದ್ದು. ಆ ಕರುಣೆಯೇ ನಮ್ಮಲ್ಲಿ ಪ್ರಕಟೀಕರಣ ಆಗಬೇಕು. ಯಾಕೆ ಕರುಣೆ ಪ್ರಕಟೀಕರಣವಾಗಬೇಕು ಅಂತ ಹೇಳಿದರೆ, ಭಗವಂತ ಮನುಷ್ಯನ ಸೃಷ್ಟಿಯನ್ನು ಬಹಳ ವಿಶೇಷವಾಗಿ ಮಾಡಿದ್ದಾನೆ. ಅದಕ್ಕೆ ನಮ್ಮ ಸ್ವಾಮೀಜಿಯವರು ಒಂದು ಕಥೆಯನ್ನು ಹೇಳ್ತಾರೆ. ಭಗವಂತ ಒಬ್ಬನಿಗೆ ಹೇಳಿದನಂತೆ, ಹೋಗು ನೀನು ಎಲ್ಲವನ್ನ ಸೃಷ್ಟಿ ಮಾಡ್ಕೊಂಡು ಬಾ ಅಂಥೇಳಿ. ಎಲ್ಲವನ್ನು ಅವನು ಭಗವಂತನ ಆದೇಶದಂತೆ ಅವನು ತಯಾರು ಮಾಡ್ದ. ಅದಾದ ಮೇಲೆ ಎಲ್ಲದರಲ್ಲಿಯೂ ಕೂಡ ಒಂದು ವಿಶೇಷವಾದಂಥ ಅಂಶಗಳನ್ನು ಇಡು ಅಂತ ಹೇಳಿದನು. ಎಲ್ಲವನ್ನು ಇಟ್ಟು ಬಂದು ಅವನು ಎಲ್ಲ ಆಯಿತು ಅಂತ ಹೇಳಿದನಂತೆ. ಮನುಷ್ಯನನ್ನು ನಿರ್ಮಾಣ ಮಾಡಿದ್ದ. ಹಾಗೆ ಮನುಷ್ಯನಲ್ಲಿ ಏನಿಟ್ಟೆ ಅಂದಾಗ, ಅಯ್ಯೋ ಮನುಷ್ಯನ ನಾನು ಏನು ಇಡೋದೇ ಮರ್ತೋಯ್ತು ಅನ್ನಂತೆ. ಹಾಗೆ ಭಗವಂತ ಹೇಳಿದನಂತೆ, ಇರಲಿಯಪ್ಪ, ನೀನು ಮರೆತು ಒಳ್ಳೆಯ ಕೆಲಸವನ್ನು ಮಾಡಿದೆ, ಮನುಷ್ಯನಲ್ಲಿ ನಾನೇ ಪ್ರವೇಶ ಮಾಡ್ತೀನಿ ಅಂತ ಹೇಳಿದ ಭಗವಂತ. ಹಾಗೆ ಮನುಷ್ಯನಲ್ಲಿ, ಮನುಷ್ಯ ಎಲ್ಲ ಜೀವಿಗಳಲ್ಲಿಯೂ ಕೂಡ, ಎಲ್ಲ ಪ್ರಾಣಿಗಳಲ್ಲಿಯೂ ಕೂಡ ಚರಾಚರವಾದಂಥ ಜಗತ್ತು ಭಗವಂತನ ಸೃಷ್ಟಿ. ಆ ಎಲ್ಲದರಲ್ಲಿಯೂ ಕೂಡ ಭಗವಂತ ಇದ್ದಾನೆ. ಆದರೆ ವಿಶೇಷವಾಗಿ ಭಗವಂತ ಮನುಷ್ಯನಲ್ಲಿ ಪ್ರಕಟೀಕರಣನಾಗಿದ್ದಾನೆ. ಭಗವಾನ್ ಶ್ರೀರಾಮಕೃಷ್ಣ ಪರಮಹಂಸರು ಇದನ್ನು ಹೇಳ್ತಾ ಇದ್ದರು. ಮನುಷ್ಯನಲ್ಲಿ ವಿಶೇಷವಾಗಿ ಭಗವಂತನ ಅಂಶ ಇದೆ, ಹಾಗೂ ಕೂಡ ಮತ್ತು ಯಾವ ಮನುಷ್ಯನಲ್ಲಿ ವಿಶೇಷವಾದಂಥ ಪ್ರತಿಭೆ ಇದೆ ಅವನಲ್ಲಿ ಇನ್ನೂ ವಿಶೇಷವಾಗಿ ಅವನು ಪ್ರಕಟೀಕರಣನಾಗ್ತಾನೆ ಅಂತ ಹೇಳಿ. ಈ ಕಾರಣಕ್ಕೋಸ್ಕರ ಮನುಷ್ಯನಿಗೆ ಶ್ರೇಷ್ಠವಾದಂಥ ಸ್ಥಾನ. ಎಲ್ಲರಲ್ಲಿಯೂ ಕೂಡ ಭಗವಂತನ ಅಂಶ ಇದ್ದ ಮೇಲೆ ನಾವು ಹೇಳಬಹುದು, ಕೀಟಕ್ಕೇನು ವ್ಯತ್ಯಾಸ, ಪ್ರಾಣಿಗೇನು ವ್ಯತ್ಯಾಸ, ಆನೆಗೇನು ವ್ಯತ್ಯಾಸ, ಹುಲಿಗೇನು ವ್ಯತ್ಯಾಸ, ನಾಯಿಗೇನು ವ್ಯತ್ಯಾಸ, ಕತ್ತೆಗೇನು ವ್ಯತ್ಯಾಸ ಅಂಥೇಳಿ. ಆದರೆ ಭಗವಂತ ಮನುಷ್ಯ ಜನ್ಮವನ್ನು ಯಾಕೆ ಕೊಟ್ಟಿದ್ದಾನೆ? ಬೇರೆ ಜನ್ಮವನ್ನು ಕೊಡ್ಬೋದಾಗಿತ್ತಲ್ಲ, ನಮಗೆ ಬೇರೆ ಸೃಷ್ಟಿ ಮಾಡದೇ ಇರ್ಬೋದಾಗಿತ್ತು. ಭಗವಂತನ ಆಶಯ ಏನು ಅಂತ ಹೇಳಿದ್ರೆ, ಭಗವಂತ ಅತ್ಯಂತ ದಯಾಮಯ, ಎಲ್ಲರ ಮೇಲೆಯೂ ಕೂಡ ಕರುಣಾಮಯ ಭಗವಂತ. ನಾವು ಒಮ್ಮೆ ಆವೇಶದಲ್ಲಿ ಮಾಡ್ತೀವಿ, ಏನು ನಮಗೆ ದೇವರು ಹೀಗೆ ಮಾಡಿಬಿಟ್ನಲ್ಲ, ಹಾಗೆ ಮಾಡಿಬಿಟ್ನಲ್ಲ, ಇದು ನಮ್ಮ ಸ್ವಲ್ಪ ಅವಿವೇಕದ ಮಾತಾಗ್ತದೆ. ಯಾಕೆಂದರೆ ನಾವು ಏನಾಗಿದ್ದೀವಿ ಇವಾಗ ಮಾತ್ರ ಗೊತ್ತು ನಮಗೆ, ನಮ್ಮ ಹಿಂದಿನದ್ದು ಏನಾಗಿದೆ ಅಂತ ಹೇಳಿ ನಮಗೆ ಗೊತ್ತಿಲ್ಲ. ನಮ್ಮ ಹಿಂದಿನ ಎಲ್ಲ ಕರ್ಮಗಳ ಪರಿಪಾಕದ ಫಲವಾಗಿ ಈಗ ನಾನಿಲ್ಲಿ ಕುಂತಿದ್ದೀನಿ. ಈಗ ನಾನಿಲ್ಲಿ ಕುಳಿತಿರುವಂಥದ್ದು, ಮಾತನಾಡುತ್ತಿರುವಂಥದ್ದು, ಕೇಳ್ತಿರುವಂಥದ್ದು ಪ್ರತಿಯೊಂದು ಕೂಡ ಆ ರೀತಿಯಾಗಿರುವಂಥದ್ದು. ಭಗವಂತ ಪರಮ ದಯಾಮಯನಾಗಿರುವುದರಿಂದ ಈ ಜೀವಿ ಉದ್ಧಾರ ಆಗಬೇಕು ಅಂಥೇಳಿ ಭಗವಂತನಿಗೆ ಕೇವಲ ಮನುಷ್ಯನ ಮಾತ್ರ ಉದ್ಧಾರ ಅಂಥೇಳಿ ಅಲ್ಲ, ಭಗವಂತನ ಆಸೆ ಎಲ್ಲ ಜೀವಿಗಳು ಉದ್ಧಾರ ಆಗಬೇಕು. ಆ ಎಲ್ಲ ಆದ ಮೇಲೆ ಕೊನೆಯಲ್ಲಿ ಏನು ಹೇಳ್ತಾರೆ ಶಾಸ್ತ್ರಗಳು, ನಮ್ಮ ಶಾಸ್ತ್ರಗಳು ಏನು ಹೇಳ್ತಾವೆ, 84 ಲಕ್ಷ ಯೋನಿಗಳ ನಂತರ ನಿನಗೆ ಮನುಷ್ಯ ಜನ್ಮ ಸಿಕ್ಕಿದೆ ಅಂತ ಹೇಳಿ. ಮೂರು ಸಂಗತಿಗಳು ಸಿಗುವುದು ಬಹಳ ದುರ್ಲಭ ಅಂತ ಹೇಳ್ತಾರೆ. ಮನುಷ್ಯತ್ವಂ, ಮುಮುಕ್ಷತ್ವಂ, ಮಹಾಪುರುಷ ಸಂಶಯ. ಮೊಟ್ಟ ಮೊದಲನೇದು ಮನುಷ್ಯ ಜನ್ಮ ಸಿಗುವಂಥದ್ದು ಕಷ್ಟ. ಎರಡನೆಯದು ಮನುಷ್ಯ ಜನ್ಮ ಸಿಕ್ಕಿದ ಮೇಲೆ ಯಾಕೆ ಮನುಷ್ಯ ಜನ್ಮ ಸಿಕ್ಕಿದೆ? ಸಂಸಾರದಲ್ಲಿ ಬಂಧಿತನಾಗಲಿಕ್ಕೆ ನಮಗೆ ಮನುಷ್ಯ ಜನ್ಮ ಸಿಕ್ಕಿಲ್ಲ. ಈ ಸಂಸಾರ ಬಂಧನದಿಂದ ಬಿಡುಗಡೆ ಆಗಲಿಕ್ಕೆ ನಮಗೆ ಮನುಷ್ಯ ಜನ್ಮ ಸಿಕ್ಕಿರುವಂಥದ್ದು. ಇನ್ನು ಮೂರನೆಯದ್ದು ಮಹಾಪುರುಷ ಸಂಶಯ. ಮಹಾತ್ಮರ ಆಶ್ರಯ, ಮಹಾತ್ಮರ ಸನ್ನಿಧಾನ. ಇದನ್ನು ಬಹಳ ಸರಳವಾಗಿ ನಮ್ಮಂಥವರಾಗಿ ಅರ್ಥ ಆಗುವ ಭಾಷೆಯಲ್ಲಿ ನಾವು ಹೇಳುವುದಾದರೆ ಸತ್ಸಂಗ, ಸಾಧು ಸಂಘ, ಇದು ನಮಗೆ ಮೂರೂ ಕೂಡ ಲಭ್ಯ ಆಗಬೇಕು. ಅದಕ್ಕೋಸ್ಕರ ಭಗವಂತ ಜೀವಿಗಳ ಉದ್ಧಾರಕ್ಕೆ ಅನೇಕ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾನೆ. ಯಾವುದೋ ಒಂದೇ ರೀತಿಯಲ್ಲಿ ಅಂತೇಳಿ ಅಲ್ಲ, ಒಂದೇ ಜಾತಿಯವರು ಅಂತೇಳಿಯೂ ಅಲ್ಲ, ಒಂದೇ ಭಾಷೆಯವರು ಅಂತೇಳಿಯೂ ಅಲ್ಲ, ಕೇವಲ ಹೆಂಗಸರು ಮಾತ್ರಗೆ ಮುಕ್ತಿ, ಗಂಡಸರಿಗೆ ಮಾತ್ರ ಮುಕ್ತಿ, ಇನ್ಯಾರಿಗೂ ಮುಕ್ತಿ ಇಲ್ಲ, ಈ ರೀತಿಯಾಗಿ ಅಲ್ಲ. ಅದಕ್ಕೋಸ್ಕರ ಅನೇಕ ರೀತಿಯಾದ ವ್ಯವಸ್ಥೆಗಳನ್ನು ಮಾಡಿಟ್ಟಿದ್ದಾನೆ. ಅವರವರ ಸಾಮರ್ಥ್ಯಕ್ಕೆ, ಅವರವರ ಶಕ್ತಿಗೆ ತಕ್ಕಂತೆ ಅವನು ವ್ಯವಸ್ಥೆಯನ್ನು ಮಾಡಿಟ್ಟಿದ್ದಾನೆ. ನಿನಗೆ ಸಾಮರ್ಥ್ಯವಿದೆ, ನಿನಗೆ ಯೋಗ್ಯತೆ ಇದೆ ಅಂತ ಹೇಳಿದ್ರೆ ನೀನು ವೇದಗಳನ್ನು ಓದು, ಉಪನಿಷತ್ತುಗಳನ್ನು ತಿಳ್ಕೊ, ಅದರಲ್ಲಿರುವಂತಹ ಪರಾತ್ಪರ ಪರಮಾತ್ಮ ತತ್ವವನ್ನು ತಿಳಿದುಕೊಂಡು ನೀನು ಮುಕ್ತನಾಗು. ಹೌದು, ನನಗೆ ವೇದ ಓದಲಿಕ್ಕೆ ಆಗುವುದಿಲ್ಲ, ನಾನೇನು ಮಾಡೋದು, ನನಗೆ ವ್ಯವಸ್ಥೆ ಇಲ್ವಾ? ಭಗವಂತ ಯಾರಿಗೂ ವ್ಯವಸ್ಥೆ ಇಲ್ಲ ಅಂತ ಹೇಳಲೇ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ, ಪ್ರತಿಯೊಂದು ಜೀವಿಗೂ ಕೂಡ, ಕಟ್ಟ ಕಡೆಯ ವ್ಯಕ್ತಿಯವರೆಗೂ ಕೂಡ ಈ ಭರತ ಭೂಮಿಯ ಪ್ರತಿಯೊಬ್ಬ ಸಾಧು ಸಂತ ಮಹಾತ್ಮ ಯಾರ್ಯಾರು ಅವತಾರ ಪುರುಷರಾಗಿ ಹೋಗಿದ್ದಾರೆ, ಯಾರ್ಯಾರು ನಾವು ಅವತಾರ ಪುರುಷರು ಅಂತೇಳಿ ಭಾವಿಸ್ತೀವಿ, ಅವ್ರು ಹೇಳ್ತಾರೆ ಕೊಟ್ಟ ಕೊನೆಯ ಜೀವಿಯ ಮುಕ್ತಿಯವರೆಗೂ ನಾನು ಮತ್ತೆ ಮತ್ತೆ ಹುಟ್ಟು ಬರ್ತೀನಿ ಅಂತೇಳಿ ಸ್ವಾಮಿ ವಿವೇಕಾನಂದರು. ಶ್ರೀರಾಮಕೃಷ್ಣ ಹೇಳ್ತಾರೆ ಪ್ರತಿಯೊಬ್ಬ ಮನುಷ್ಯ ಜನ್ಮದ ಉದ್ದೇಶ ಈಶ್ವರ ಲಾಭ, ಭಗವಂತನನ್ನು ಪಡೆಯುವಂಥದ್ದು. ಅದಕ್ಕೋಸ್ಕರ ಅವರು ಜೀವನವನ್ನೇ ಸವಿಸಿದರು. ಶ್ರೀಮಾತೆ ಶಾರದಾದೇವಿಯವರು ಅದೇ ರೀತಿಯಾಗಿ ಬದುಕಿದರು. ಅದೇ ರೀತಿಯಾಗಿ ಅನೇಕ ಸಂತರು ನೋಡ್ತೀವಿ ನಾವು, ಕಬೀರದಾಸರು ನೋಡ್ತೀವಿ ನಾವು, ಕನಕದಾಸರು ನೋಡ್ತೀವಿ, ಪುರಂದರದಾಸರು ನೋಡ್ತೀವಿ, ಜ್ಞಾನದೇವರು ನೋಡ್ತೀವಿ, ತುಕಾರಾಮ ನೋಡ್ತೀವಿ, ಏಕನಾಥ ನೋಡ್ತೀವಿ. ನಮ್ಮ ಈ ದೇಶದ ಒಂದು ಬಹಳ ದೊಡ್ಡದಾದಂಥ ಶ್ರೀಮಂತಿಕೆ ಸಂಪತ್ತು ಯಾವುದು ಅಂತ ಹೇಳಿದ್ರೆ ಸಂತ ಸಂಪತ್ತು. ಪ್ರಾಯಶಃ ಜಗತ್ತಿನ ಯಾವ ದೇಶದಲ್ಲೂ ಕೂಡ ಈ ರೀತಿಯಾದಂಥ ಸಂತ ಪರಂಪರೆ, ಈ ರೀತಿಯಾದ ತತ್ವಜ್ಞಾನಿಗಳು ಬಂದಿರುವಂಥದ್ದು ಇನ್ಯಾವ ಭೂಮಿಯಲ್ಲೇ ನೋಡಲಿಕ್ಕೆ ಸಿಗೋದಿಲ್ಲ. ಬೇರೆ ಬೇರೆ ದೇಶಗಳಲ್ಲಿ ಹೋಗಿ ನೋಡಿದ್ರೆ ನಾವು ದುರ್ಬೀನು ಹುಡುಕಬೇಕು. ಇಲ್ಲೊಬ್ಬ ಅರ್ಕಿಮಿಡಿಸ್ ಇದ್ದಾನೆ, ಇಲ್ಲೊಬ್ಬ ಪ್ಲೇಟೋ ಇದ್ದಾನೆ, ಇಲ್ಲೊಬ್ಬ ಮತ್ತೊಬ್ಬ ಇದ್ದಾನೆ ಅಂಥೇಳಿ ಹಿಂಗೆ ಹುಡುಕಬೇಕು ನಾವು. ನಮ್ಮ ದೇಶದಲ್ಲಿ ನೀವು ಯಾವ ಮೂಲೆಗೆ ಬೇಕಾದ್ರೂ ಹೋಗ್ರಿ, ಎಲ್ಲಿಗಾದರೂ ಹೋಗಿ, ಧಾರವಾಡಕ್ಕೆ ಹೋಗಿ ಅಲ್ಲಿ ಹೇಳ್ತಾರೆ ಇಲ್ಲಿ ಗೋಂದಾವಲೆ ಮಹಾರಾಜರು ಬಂದಿರು ಹೆಬ್ಬಳ್ಳಿಗೆ ಅಂತ ಹೇಳ್ತಾರೆ. ಅಲ್ಲೆಲ್ಲ ಇನ್ನೊಂದು ಕಡೆಯಲ್ಲಿ ಹೋದರೆ ಹುರಿಗಡ್ಲೆ ಅಜ್ಜ ಅಂತ ಇದ್ದಾರೆ ಅಂತ ಹೇಳ್ತಾರೆ. ಇನ್ನೆಲ್ಲೋ ಈ ಕಡೆಗೆ ಚಿಕ್ಕಮಗಳೂರು ಬಂದರೆ ಸಕ್ಕರಾಯಪಟ್ಟಣದ ಅವಧೂತರು ಅಂತ ಹೇಳ್ತಾರೆ. ಇವತ್ತಿನವ್ರು ಈಗ ನಮ್ಮ ಕಣ್ಮುಂದೆ ಇದ್ದವರು ಅವಧೂತರು. ಈ ರೀತಿಯಾಗಿ ನೀವು ಎಲ್ಲಿಗೆ ಹೋದರೂ ಕೂಡ ಆ ಊರಿಗೊಬ್ಬ ಸಂತ, ಅಲ್ಲೊಂದು ಮಠ, ಅವರದೊಂದು ಸಮಾಧಿ, ಅವರೊಂದು ಶ್ರದ್ಧಾ ಕೇಂದ್ರ. ಲಕ್ಷ ಲಕ್ಷ ಜನ ಸಂತರು ಮಾನವ ಕೋಟಿಯ ಮೇಲಿನ ಕರುಣೆಯಿಂದ, ಮನುಷ್ಯನ ಮೇಲಿನ ದಯೆಯಿಂದ ಇವೆಲ್ಲವನ್ನೂ ಕೂಡ ಮಾಡಿದರು. ಈ ಒಂದು ವ್ಯವಸ್ಥೆಯಲ್ಲಿ, ಈ ಒಂದು ಪರಂಪರೆಯಲ್ಲಿ, ಈ ಒಂದು ಸಾಲಿನಲ್ಲೇನೆ ರಾಮಾಯಣ ಮಹಾಭಾರತಗಳು ನಿರ್ಮಾಣ ಆಗಿರುವಂಥದ್ದು. ಇಲ್ಲಿಗೆ ವಿರಾಮವನ್ನು ನೀಡೋಣ. ಎಲ್ರಿಗೂ ನಮಸ್ಕಾರ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಜೈ ಶ್ರೀರಾಮ್.
Shri Ram Jai Ram Jai Ram, Shri Ram Jai Ram Jai.